ಅತ್ಯಂತ ರಹಸ್ಯವಾದ ಈ ಜ್ಞಾನ, ಈ ಕರ್ಮ, ಇದೆಲ್ಲವನ್ನ ನಿನಗೆ ಹೇಳಲಿಕ್ಕೆ ಕಾರಣ ಇಷ್ಟೇ, ನೀನು ನನ್ನ ಭಕ್ತ, ನೀನು ನನ್ನ ಗೆಳೆಯ. ಹಾಗಾಗಿ ಅತ್ಯಂತ ರಹಸ್ಯವಾದ ಈ ಎರಡು ಜ್ಞಾನವನ್ನು ನಿನಗೆ ನಾ ಹೇಳ್ತಾ ಇದ್ದೇನೆ ಅಂತಾನೆ. ಭಗವಂತನ ಬಗ್ಗೆ ನಮಗೆ ಯಥಾರ್ಥವಾದ ಜ್ಞಾನ ಬರಬೇಕಾದ್ರೆ ನಾವು ಅರ್ಜುನನಂತೆ ಆ ಭಗವಂತನಲ್ಲಿ ಭಕ್ತಿ ಮಾಡಬೇಕು. ಭಕ್ತಿ ಅಂದರೆ ಮತ್ತೇನಿಲ್ಲ, ಅವನಿಗೆ ವಿಷಾದ ಬಂದಾಗ ಕೃಷ್ಣನ ಪಾದವನ್ನು ಗಟ್ಟಿಯಾಗಿ ಹಿಡಿದ. ನಾನು ನಿನ್ನ ಶಿಷ್ಯ, ನಿನ್ನ ಹೊರತು ಪೊರೆವವರ ನಾನರಿಯೇ ಹರಿಯೇ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ನಾನು ನಿನ್ನಲ್ಲಿ ಶರಣು ಬಂದಿದ್ದೇನೆ, ನನಗೆ ಶಾಸನ ಮಾಡು, ಯಾವುದು ಸರಿ ಯಾವುದು ತಪ್ಪು ನೀ ಹೇಳು. ನಿನ್ನ ಬಿಟ್ಟರೆ ನನಗೆ ಆತ್ಯಂತಿಕವಾಗಿ ಹತ್ತಿರದವರು ಯಾರೂ ಇಲ್ಲ. ನಿಜವಾಗಿ ಜೀವನದಲ್ಲಿ ತುಂಬ ಹತ್ತಿರದವರು ಅಂದರೆ ಗೆಳೆಯರು. ನಾವು ಭಗವಂತನನ್ನು ಗೆಳೆಯ ಅಂತ ಉಪಾಸನೆ ಮಾಡಬೇಕು. ತಂದೆ ಅಂತ ಉಪಾಸನೆ ಮಾಡಿದರೆ ತಪ್ಪುಗಳನ್ನು ತಂದೆಯ ಮುಂದೆ ಹೇಳಲಿಕ್ಕೆ ಬರೋಲ್ಲ, ಹೇಳಿದ್ರೆ ಹೊಡಿತಾನೆ. ಅಮ್ಮ ಅಂತ ಉಪಾಸನೆ ಮಾಡಿ ಅಮ್ಮನ ಮುಂದೆ ಹೇಳಿದ್ರೆ ಅಳ್ತಾಳಮ್ಮ. ಹೆಂಡತಿ ಅಂತ ತಿಳಿದು ಅವಳ ಹತ್ರ ಹೇಳಿದ್ರೆ ಆಕೆ ನಗ್ತಾಳೆ, ನಂಗೊತ್ತು ನಿಮ್ಮ ಬುದ್ಧಿ ಅಂತ. ಯಾರ ಹತ್ರ ಹೇಳಬೇಕು? ಎಷ್ಟೋ ಜನ ತಮ್ಮ ಒಳಿತು ಕೆಡಕುಗಳನ್ನು, ಎಷ್ಟೋ ತೊಂದರೆ ತಾಪತ್ರಯವನ್ನು ಯಾರ ಹತ್ರ ಹೇಳಲಿಕ್ಕೆ ಆಗದಾರದ್ದನ್ನು ಕೂಡ ಗೆಳೆಯನ ಹತ್ರ ಹೇಳ್ತಾರೆ. ನೀನು ನನ್ನ ಫ್ರೆಂಡು, ನಿನ್ನ ಹತ್ರ ಹೇಳ್ತಾ ಇದ್ದೀನಿ, ಇಂಥ ದೊಡ್ಡ ಪ್ರಾಬ್ಲಮ್ಮಲ್ಲಿ ನಾ ಸಿಕ್ಕಾಕೊಂಡಿದ್ದೇನೆ, ಯಾರ ಹತ್ರ ಹೇಳುವ ಹಾಗಿಲ್ಲ ಅಂದರೆ ಅವ ಅಳೋಲ್ಲ, ಅವ ಬೈಯೋಲ್ಲ, ಹೊಡೆಯೋಲ್ಲ. ಅದಕ್ಕೇನಾದರೂ ಒಂದು ಪರಿಹಾರ ಮಾರ್ಗ ಇದ್ದರೆ ತೋರಿಸ್ತಾನೆ. ನಾವು ನಮ್ಮ ಜೀವನದಲ್ಲಿ ಭಗವಂತನನ್ನೇ ಗೆಳೆಯ. ಜಗದ್ಗುರು ಮಧ್ವಾಚಾರ್ಯರು ತಮ್ಮ ಗ್ರಂಥದಲ್ಲಿಯೂ ಹೇಳಿದ್ದಾರೆ, ತಮ್ಮ ನೆಡೆ ನುಡಿ ಎರಡರಲ್ಲಿಯೂ ತೋರಿಸಿದ್ದಾರೆ. ನಿಮಗೆಲ್ಲ ಇಲ್ಲಿ ಹತ್ತಿರದಲ್ಲಿ ಉಡುಪಿಯಲ್ಲಿ ನೇಯಂಪಲ್ಲಿ ಅಂತ ಒಂದು ಯಾವುದೋ ಹಳ್ಳಿ, ಹಿಂದೆ ಆಚಾರ್ಯರಿದ್ದ ಕಾಲದಲ್ಲಿ ಅವರ ತಂದೆ ತಾಯಿಗಳ ಒಟ್ಟಿಗೆ ಒಂದು ಮದುವೆಗೆ ಬಂದಿದ್ರಂತೆ. ಅಲ್ಲಿ ಮದುವೆಗೆ ಬಂದ ಜನ ಬರೀ ಮಾತು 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 ಆಡ್ತಿದ್ರು.
ಪುಟ್ಟ ವಾಸುದೇವ ನೋಡಿದ, ಈ ಮಾತಾಡುವವರ ಜೊತೆ ನಂದೇನು ಮಾತಿಲ್ಲ, ನನ್ನ ಮಾತೇನಿದ್ರೂ ಭಗವಂತನ ಒಟ್ಟಿಗೆ. ಇಂಥ ಮಾತಾಡುವವರ ಲೂಸ್ ಟಾಕ್ಸ್ ಮಾತಾಡುವವರ ಮಧ್ಯ ಕೂಡಬಾರದು ಅಂತ ಮದುವೆ ಮನೆ ಬಿಟ್ಟು 3 ವರ್ಷದ ಪುಟ್ಟ ಬಾಲಕ ಹಳ್ಳಿಯಿಂದ ಈ ಅನಂತೇಶ್ವರನ ಸನ್ನಿಧಾನಕ್ಕೆ ನಡೆದು ಬಂದುಬಿಟ್ಟಿದ್ದಾರೆ. ತಂದೆ ತಾಯಿಗಳು ಎಲ್ಲ ಮುಗಿದ ಮೇಲೆ ಮಗುವಿನ ಹುಡುಕಾಟ ಮಾಡುವಾಗ ಕಾಣದಿದ್ದಾಗ ಹುಡುಕ್ತಾ ಹೋಗಿದ್ದಾರೆ. ಜನ ಹೇಳಿದ ದಾರಿಯಲ್ಲೇ ಬಂದು ಕಡೆಗೆ ಈ ಕ್ಷೇತ್ರಕ್ಕೆ ಬಂದು ಅನಂತೇಶ್ವರನ ಬಳಿ ಪುಟ್ಟ ಮಗುವನ್ನು ಕಂಡಿದ್ದಾರೆ. ಆ ಮಗುವನ್ನು ಕೇಳ್ತಾ ಇದ್ದಾರೆ, ಇಷ್ಟು ದೂರ ನೀ 3 ವರ್ಷದ ಪುಟ್ಟ ಬಾಲಕ ಬಂದದ್ದಾದರೂ ಹೇಗೆ, ಒಬ್ಬನೇ ಹೇಗೆ ಬಂದೆ? ಆ ಸಂದರ್ಭದಲ್ಲಿ ಆಚಾರ್ಯರು ಕೊಟ್ಟ ಉತ್ತರ, ನಾನು ಒಬ್ಬನೇ ಬರಲಿಲ್ಲ, ನನ್ನ ಗೆಳೆಯ ಒಬ್ಬಿದ್ದಾನೆ, ಕಾನನಗೋ ವಿಭುಹು ಮಮ ಸಖಃ. ಕಾಡಿನಲ್ಲಿರುವ ಸರ್ವಸ್ವಾಮಿಯಾದ ಲಕ್ಷ್ಮೀ ನರಸಿಂಹದೇವರು ನನ್ನೊಟ್ಟಿಗಿದ್ದಾರೆ, ನನಗೆ ಅವ ಗೆಳೆಯ ಅಂತ ಆ ಗೆಳೆಯನ ಒಟ್ಟಿಗೆ ನಾನು ಬಂದೆ ಅಂತಾರೆ. ಆಚಾರ್ಯರು ತಮ್ಮ ಗ್ರಂಥದಲ್ಲಿಯೂ ಕೂಡ ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸುಹೃತ್. ಭಗವಂತ ನನಗೆ ಆತ್ಯಂತಿಕ ಗೆಳೆಯ, ಹತ್ತಿರದ ಗೆಳೆಯ. ಗೆಳೆಯ ಅಂತ ಯಾರನ್ನ ಕರಿಬೇಕು ಅಂದರೆ ಯಾರು ಬಾರದ ಕಾಲಕ್ಕೂ ಬಂದು ನಮ್ಮ ಒಳಿತು ಕೆಡಕುಗಳಿಗೆ ಯಾರು ಓಗೊಡ್ತಾನೆ ಅವನು ನಿಜವಾದ ಗೆಳೆಯ. ಯಾರು ಬಾರದ ಕಾಲ ಅಂದರೆ ನಮ್ಮ ಅಂತ್ಯಕಾಲ. ಅಂತ್ಯಕಾಲದಲ್ಲಿ ಬರುವವ ಒಬ್ಬನೇ, ಅದು ಭಗವಂತ, ಅವನೇ ನಿಜವಾದ ಗೆಳೆಯ. ಹಾಗಾಗಿ ಅರ್ಜುನ, ಪಾಂಡವರು, ಭಗವಂತನ ಭಕ್ತರೆಲ್ಲ ಭಗವಂತನನ್ನು ಗೆಳೆಯ ಅಂತ ಉಪಾಸನೆ ಮಾಡಿರ್ತಾರೆ. ಭಗವಂತನೂ ಕೂಡ ಭಕ್ತರನ್ನು ಗೆಳೆಯರನ್ನು ನೋಡಿಕೊಳ್ಳುವಂತೆ ನೋಡ್ತಾನೆ. ಆದ್ದರಿಂದ ಅರ್ಜುನ, ನೀನು ನನಗೆ ತುಂಬ ಬೇಕಾದವ, ಮಮ ಪ್ರಾಣಾಹಿ ಪಾಂಡವ ಅಂತ ಭಗವಂತ ಹೇಳಿದ್ದಾನೆ. ಆದ್ದರಿಂದ ನಿನಗೆ ಈ ಜ್ಞಾನವನ್ನು, ಉತ್ತಮವಾದ ರಹಸ್ಯವಾದ ಈ ಸಾಂಖ್ಯಯೋಗ ಮತ್ತು ಈ ಕರ್ಮ ಯೋಗದ ಒಂದು ರಹಸ್ಯವನ್ನು ನಿನಗೆ ಹೇಳಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಅಲ್ಲ, ಇದೆಲ್ಲ ಯಾಕೆ ಬೇಕಿತ್ತು? ಹಿಂದೆ ಹೇಳಿದ್ರು, ಅದನ್ನೇ ನಾನೀಗ ಹೇಳ್ತಾ ಇದ್ದೆ, ನಾನು ಹಿಂದೆ ಹೇಳಿದ್ದೆ, ಇದು ಪರಂಪರೆಯಿಂದ ಬಂದದ್ದು, ಇದೆಲ್ಲ ಯಾಕೆ ಕೃಷ್ಣ ಹೇಳ್ತಾ ಇದ್ದಾನೆ ಅಂದರೆ, ಯಾವುದೇ ಒಂದು ಜ್ಞಾನ ಅದು ಪ್ರಮಾಣ ಆಗಬೇಕಂತಾದರೆ ಅದಕ್ಕೊಂದು ಪರಂಪರೆ ಬೇಕು. ನಾವು ಮಹಾಭಾರತದಲ್ಲಿ ನೋಡಲಿ, ಭಾಗವತದಲ್ಲಿ ನೋಡಲಿ, ಅದಕ್ಕೊಂದು ಪರಂಪರೆಯನ್ನು ಹೇಳ್ತಾರೆ. ಭಾಗವತಕ್ಕೆ ಒಂದು ಪರಂಪರೆ ಇದೆ. ಭಗವಂತ ತನ್ನ ನಾಭಿಕಮಲದಲ್ಲಿ ಬಂದ ಬ್ರಹ್ಮದೇವರಿಗೆ 4 ಶ್ಲೋಕದ ಭಾಗವತವನ್ನು ಹೇಳಿದ್ದಾರೆ. ಆನಂತರದಲ್ಲಿ ಅದೇ ಭಾಗವತವನ್ನು ನಾರದರಿಗೆ ಬ್ರಹ್ಮದೇವರು ಹೇಳಿದರು. ನಾರದರು ಆ ಭಾಗವತವನ್ನು ತಂದು ವೇದವ್ಯಾಸದೇವರ ಪಾದಾರವಿಂದಕ್ಕೆ ಅರ್ಪಣೆ ಮಾಡಿದರು. ವೇದವ್ಯಾಸದೇವರು ಆ 4 ಶ್ಲೋಕವನ್ನೇ 18,000 ಮಾಡಿ ಮಕ್ಕಳಾದ ಶುಕರಿಗೆ ಕೊಟ್ಟರು. ಶುಕಾಚಾರ್ಯರು ಪರೀಕ್ಷಿತನಿಗೆ ಕೊಟ್ಟರು. ಪರೀಕ್ಷಿತನಿಗೆ ಹೇಳುವ ಸಂದರ್ಭದಲ್ಲಿ ಕೂತು ಕೇಳಿದ ಸೂತ ಆಚಾರ್ಯರು ಶೌನಕಾದಿ ಬ್ರಾಹ್ಮಣರಿಗೆ ಕೊಟ್ಟರು. ಹೀಗೆ ಅದು ಒಂದು ಪರಂಪರ. ಅನೇಕ ಪರಂಪರೆಯಿಂದ ಬಂದ ಜ್ಞಾನ ಏನಿದೆ ಅದು ಪ್ರಾಮಾಣಿಕವಾದ ಜ್ಞಾನ, ಯಥಾರ್ಥವಾದ ಜ್ಞಾನ, ಬಿಡಲಿಕ್ಕೆ ಬಾರದ ಜ್ಞಾನ. ಆ ಜ್ಞಾನವನ್ನು ಹಿಡಿದಾಗ ಮಾತ್ರ ಸನ್ಮಾರ್ಗದಲ್ಲಿ ಹೋಗಿ ಪರಮಾತ್ಮನನ್ನು ಹೊಂದಲಿಕ್ಕೆ ಸಾಧ್ಯ. ಜೀವ ಜೀವನ ಸಾರ್ಥಕತೆಯನ್ನು ಪಡೆಯತ್ತೆ. ಗುರು ಉಪದೇಶ ಇಲ್ಲ ಅಂತಾದರೆ, ಗುರುವಿನ ಗುಲಾಮ ಆಗಲಿಲ್ಲ ಅಂತಾದರೆ, ಪರಂಪರೆಯ ವಿದ್ಯೆ ಬರಲಿಲ್ಲ ಅಂತಾದರೆ, ಕೇವಲ ಬುಕ್ಕಿಶ್ ನಾಲೆಡ್ಜ್ ಆದರೆ, ವರ್ಡ್ ಟು ವರ್ಡ್ ಮೀನಿಂಗ್ ಗೊತ್ತಿದೆ ಅಂತಾದರೆ ಅವ ಪಂಡಿತ ಆಗ್ಬೋದೇ ವಿನಃ ಜ್ಞಾನಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಜ್ಞಾನ ದೊರೆಯದೋ ಇವರ ಅಧೀನವಾಗದೆ. ದಾಸರಾಯರು ಹೇಳ್ತಾರೆ, ಗುರು ಉಪದೇಶವಿಲ್ಲದ ಜ್ಞಾನ ಅದು ಉರಗನ ಉಪವಾಸದಂತೆ ಕಾಣಿರೋ. ಹಾವು ಎಷ್ಟು ದಿನ ಗಾಳಿಯನ್ನು ಕುಡ್ಕೊಂಡೇ ಇದ್ದು ಬಿಡುತ್ತೆ, ಅದಕ್ಕೆ ಆಹಾರ ಬೇಕು ಹೇಳಿ ಇಲ್ಲ, ಆದರೆ ಉಪವಾಸ ಮಾಡ್ತು ಅಂತ ಪುಣ್ಯ ಇಲ್ಲ. ಉರಗನ ಉಪವಾಸ ಹೇಗೆ ವ್ಯರ್ಥವೋ ಹಾಗೆ ಗುರುವಿನ ಉಪದೇಶ ಇಲ್ಲ, ಪರಂಪರೆ ಇಲ್ಲದ ಜ್ಞಾನ ಅದು ವ್ಯರ್ಥ. ಲೆಕ್ಕ ಇಲ್ಲದ ದುಡ್ಡು ಕಪ್ಪು ಹಣ ಆಗುವಂತೆ ಗುರುವಿನ ಅನುಗ್ರಹ ಇಲ್ಲದೆ ಬಂದ ಧನ ಸಾಧನ, ಅದಕ್ಕೆ ಬೇಕಾದ ಜ್ಞಾನ ಅದು ಕೂಡ ಪ್ರಯೋಜನ ಆಗೋಲ್ಲ. ಒಂದು ಯೂನಿವರ್ಸಿಟಿ ಅದು ಅಂಗೀಕೃತ ಆಗಲಿ, ಯೂನಿವರ್ಸಿಟಿಯ ಅಂಗೀಕಾರ ಇಲ್ಲದ ಪದವಿ, ಆ ಸರ್ಟಿಫಿಕೇಟು ಹೇಗೆ ಪ್ರಯೋಜನಕ್ಕೆ ಬರಲ್ವೋ, ಯಾವುದಾದ್ರೂ ಒಂದು ಯೂನಿವರ್ಸಿಟಿಯಿಂದ ಬರಬೇಕೋ ಹಾಗೆ ಭಗವಂತ ಹೇಳ್ತಾ ಇದ್ದಾನೆ, ಈ ಜ್ಞಾನ ಪರಂಪರೆಯಿಂದ ಬಂದದ್ದು, ನಾನೇನು ಹೊಸದಾಗಿ ಕ್ರಿಯೇಟ್ ಮಾಡಿ ನಿನಗೆ ಹೇಳ್ತಿರೋದಲ್ಲ, ಹಿಂದೆ ಹೇಳಿದ್ದೆ ಜನ ಮರ್ತಿದ್ದಾರೆ, ನಿನ್ನನ್ನು ನೆಪ ಮಾಡಿಕೊಂಡು ಎಲ್ಲರೂ ಕೂಡ ಜ್ಞಾನ ಮತ್ತು ಕರ್ಮ ಈ ಯೋಗವನ್ನು ಈ ಉಪಾಯವನ್ನು ತಿಳಿದು ನನ್ನ ಭಜನೆ ಮಾಡಲಿ ಅಂತ ನಾನಿದನ್ನು ಹೇಳ್ತಾ ಇದ್ದೇನೆ ಅಂತ ಭಗವಂತ ಹೇಳ್ತಾ ಇದ್ದಾನೆ.
ಅರ್ಜುನಂಗೆ ಮತ್ತೊಂದು ಪ್ರಶ್ನೆ ಬಂತು. ಅವನ ಪ್ರಶ್ನೆ ಏನು ಬಂತು? ನಮಗೇನು ಪ್ರಶ್ನೆಯೇ ಬರಲ್ಲ. ಯಾಕಂದರೆ ಎಷ್ಟೋ ಬಾರಿ ಹಿಂದೆ ಕೂಡ ಶಾಲೆಯಲ್ಲಿ ಪಾಠ ಮಾಡುವಾಗ ಟೀಚರ್ ಕೇಳೋರು ಎನಿ ಡೌಟ್ಸ್ ಅಂತ, ನಮ್ಗೆ ಬರ್ತಾನೇ ಇರಲಿಲ್ಲ. ಯಾಕೆಂದರೆ ಅರ್ಥ ಆಗಿದ್ದರೆ ಅಷ್ಟೇ ಬರೋದು, ನಾವು ಅರ್ಥ ಆಗದ ಸಾಲಿಗೆ ಇಬ್ಬರಿರ್ತಾರೆ, ಅರ್ಥ ಆಗದವರು ಅರ್ಥ ಆದವರು. ಅರ್ಥ ಆದವ್ರಿಗೂ ಡೌಟ್ ಬರಲ್ಲ, ಯಾಕೆ? ಅರ್ಥ ಆಗಿರುತ್ತೆ. ಅರ್ಥ ಆಗದಿದ್ದವ್ರಿಗೆ ಅರ್ಥ ಆಗಿರಲ್ಲ, ಆದ್ದರಿಂದ ಡೌಟೇ ಬರಲ್ಲ. ನಾವು ಎರಡನೇ ಕೆಟಗರಿ, ಅರ್ಜುನ ಮೊದಲ ಕೆಟಗರಿ. ಯಾಕಂದರೆ ಇಂದ್ರಾವತಾರಿ, ಉತ್ತಮಾಧಿಕಾರಿ, ಅವನಿಗೆ ಡೌಟೇ ಡೌಟ್. ಅವನಿಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾನೆ, ಅಲ್ಲ ನೀನು ಸೂರ್ಯನಿಗೆ ಹೇಳಿದೆ ಅಂದ್ಯಲ್ಲ, ಇದೇ ನಂಗೆ ಡೌಟು ಅಂದ. ಹಾಗೆ ಅರ್ಜುನೋವಾಚ ಅಪರಂ ಭವತೋ ಜನ್ಮ ಪರಂ ಜನ್ಮ ವಿವಸ್ವತಃ ಕಥಮೇತದ್ವಿಜಾನೀಯಾಂ ತ್ವಮಾದೌ ಪ್ರೋಕ್ತವಾನಿತಿ. ಕೃಷ್ಣ, ಇದು ತುಂಬ ಆಶ್ಚರ್ಯದ ಸಂಗತಿ. ಯಾಕಂದರೆ ವಿವಸ್ವಾನ್ ಬಂದು ಮೊದಲಿದ್ದವ ಹಳಬ, ಅವ ಎಷ್ಟು ಹಳಬ, ಅವನ ಅವತಾರ ಆಗಿದ್ದ್ಯಾವಾಗ, ಅವನು ಬಂದದ್ಯಾವಾಗ, ನೀನು ನಿನ್ನೆ ಮೊನ್ನೆ ನನ್ನ ಕಣ್ಮುಂದೆ ಕಾಣ್ತಾ ಇರುವವ. ಹೀಗಾಗಿ ಇವತ್ತಿನ ನೀನು ಅವತ್ತಿನ ಸೂರ್ಯನಿಗೆ ಉಪದೇಶ ಮಾಡಿದಿ ಅಂತ ಹೇಳ್ತಾ ಇದ್ದೀಯಲ್ಲ, ಇದನ್ನು ನಂಬೋದು ಹೇಗೆ? ಇದನ್ನು ಪ್ರಮಾಣೀಕರಿಸೋದು ಹೇಗೆ? ಯಾಕೋ ನನಗೆ ನೀ ಹೇಳುವ ಮಾತಿನಲ್ಲಿ ನಂಬಿಕೆ ಬರ್ತಾ ಇಲ್ಲ ಅಂತಾನೆ. ಯದ್ಯಪಿ ಅರ್ಜುನಂಗೆ ನಂಬಿಕೆ ಬರಲ್ಲ ಅಂತಿಲ್ಲ, ಅರ್ಜುನ ಉತ್ತಮಾಧಿಕಾರಿ, ಭಗವಂತನ ಮಾತಿನಲ್ಲಿ ಪ್ರಶ್ನೆಯೇ ಮಾಡೋಲ್ಲ. ದೇವರು ಏನು ಹೇಳ್ತಾನೆ ಹಾಗೆ ನಡ್ಕೊಂಡು ಹೋಗಿಬಿಡ್ತಾನೆ. ಆದರೆ ಈ ಪ್ರಶ್ನೆ ಮಾಡುವ ಬುದ್ಧಿ ನಮ್ಮದು. ಅದಕ್ಕೆ ನಮ್ಮ ಬದಲಿ ಅರ್ಜುನ ನಮ್ಮೆಲ್ಲರ ಪ್ರತಿನಿಧಿಯಾಗಿ, ಯಾಕೆಂದರೆ ಕೃಷ್ಣ ಅಂದರೆ ನಮ್ಮ ಪ್ರಕಾರ ಈಗ ದ್ವಾಪರ ಯುಗದಲ್ಲಿ ಅವತಾರ ಮಾಡಿದ ಮಹಾನುಭಾವ ಭಗವಂತ. ಆದರೆ ಇದೆಲ್ಲ ಹಿಂದೆ ವಿವಸ್ವಾನ್ ಸೂರ್ಯನ ಕಥೆಯೆಲ್ಲ ಯಾವಾಗ ಬರ್ತಕ್ಕಂಥದ್ದು? ಕೃಷ್ಣ ಹಿಂದಿದ್ದವನಿಗೆ ಈಗಿದ್ದವ ಹೇಳಿದ ಅಂದರೆ ಏನರ್ಥ? ಇದನ್ನು ನಂಬೋದಾದರೂ ಹೇಗೆ ಅನ್ನುವ ಸಂದರ್ಭದಲ್ಲಿ ಭಗವಂತ ತನ್ನ ಅವತಾರದ ರಹಸ್ಯವನ್ನು ವರ್ಣನೆ ಮಾಡ್ತಾ ಇದ್ದಾನೆ. ಒಂದಕ್ಕೊಂದು ನೀವು ಜ್ಞಾನವನ್ನು ಪಡಿಬೇಕಾದರೆ ಅದರ ಒಳಗೆ ಅಡಕವಾಗಿರುವ ಮತ್ತೊಂದು ಜ್ಞಾನ ದೇವರ ಹುಟ್ಟಿನ ಗುಟ್ಟು ತಿಳಿಬೇಕು. ದೇವರ ಹುಟ್ಟಿನ ಗುಟ್ಟು ತಿಳಿದರೆ ಹುಟ್ಟೇ ಇಲ್ಲದ ಹಾಗೆ ಮಾಡ್ತೇನೆ ಅಂತ. ನೀವು ನನ್ನ ಬಗ್ಗೆ ತಿಳಿಬೇಕಾದ್ದು ಎರಡು ವಿಷಯ. ಒಂದು ನನ್ನ ಜನ್ಮ, ನನ್ನ ಕರ್ಮ. ಕರ್ಮ ಜನ್ಮ ಇದನ್ನು ಸರಿಯಾಗಿ ತಿಳಿದರೆ ನಿಮ್ಮ ಕರ್ಮಗಳನ್ನೆಲ್ಲ ಕಳೆದು ನಿಮಗೆ ಮತ್ತೆ ಜನ್ಮವೇ ಬಾರದ ಹಾಗೆ ಉತ್ತಮ ಗತಿಯನ್ನು ಕೊಡ್ತೇನೆ ಅಂತ ಮುಂದೆ ಭಗವದ್ಗೀತೆಯಲ್ಲಿ. ಹಾಗಾದರೆ ಭಗವಂತನ ಜನ್ಮಕ್ಕೆ ವ್ಯತ್ಯಾಸ, ನಮ್ಮ ಜನ್ಮಕ್ಕೆ ಏನು ವ್ಯತ್ಯಾಸ? ಕೃಷ್ಣ ಈ ಸಂದರ್ಭದಲ್ಲಿ ಹೇಳ್ತಾನೆ, ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನತ್ವಂ ವೇತ್ತ ಪರಂತಪ.
ಅರ್ಜುನ ನೋಡು, ನಾನು ನೀನು ಇಬ್ಬರು ಅನೇಕ ಜನ್ಮಗಳನ್ನು ಎತ್ತಿದ್ದೇವೆ. ನಂದು ಜನ್ಮಕ್ಕೆ ಜನ್ಮ ಅಂತನ್ನಲ್ಲ, ಹುಟ್ಟು ಅಂತನ್ನಲ್ಲ. ನರ ನಾರಾಯಣ ಇಬ್ಬರು ತುಂಬ ಬಾರಿ ಹುಟ್ಟಿದ್ದೇವೆ. ನರನ ಹುಟ್ಟಿಗೆ ಹುಟ್ಟು ಅಂತ ಕರೀತಾರೆ, ನಾರಾಯಣನ ಹುಟ್ಟು ಹುಟ್ಟಲ್ಲ, ಏನದು? ಅದಕ್ಕೆ ಅವತಾರ ಅಂತ ಕರೀತಾರೆ. ನಮಗೂ ಒಮ್ಮೊಮ್ಮೆ ಅಂತಾರ್ರಿ, ಸರಿಯಾಗಿಲ್ಲದೆ ಇದ್ದರೆ ಬೈಯುವಾಗ ಆ ಶಬ್ದ ಹೇಳ್ತಾರೆ, ಏನು ನಿನ್ನ ಅವತಾರ ಅಂತಾರೆ. ನಮ್ಮದಾದರೆ ಬೈಗಳ, ಅವನಿಗಾದರೆ ಅದು ಗುಣ. ನರನಿಗಾದರೆ ಹುಟ್ಟು, ನಾರಾಯಣನಿಗಾದರೆ ಹುಟ್ಟಲ್ಲ, ಅದು ಅವತಾರ. ಜನಿ ಪ್ರಾದುರ್ಭಾವೆ. ದೇವರು ಎಲ್ಲಾದರೂ ಜನಿಸಿದ ಅಂದರೆ ಪ್ರಕಟಗೊಂಡ ಅಂತ ತಿಳ್ಕೊಳ್ಬೇಕೇ ವಿನಃ ನಮ್ಮಂತೆ ಹುಟ್ಟು ಅವನಿಗೆ ಅಂತ ಎಂದೂ ತಿಳ್ಕೊಳ್ಬಾರ್ದು. ತನ್ನ ಅವತಾರಗಳ ರಹಸ್ಯವನ್ನು ವರ್ಣನೆ ಮಾಡ್ತಾ ಈ ಮಾತು ಹೇಳ್ತಾ ಇದ್ದಾನೆ. ನನಗೂ ನಿನಗೂ ಅನೇಕ ಬಾರಿ ಹುಟ್ಟುಗಳು ಆಗಿವೆ ಅಂತಾನೆ. ಒಂದೇ ವ್ಯತ್ಯಾಸ, ನಾನು ನನ್ನ ಹುಟ್ಟುಗಳ ಬಗ್ಗೆ, ನನ್ನ ಜನ್ಮದ ಬಗ್ಗೆ, ನನ್ನ ಕರ್ಮದ ಬಗ್ಗೆ ಎಲ್ಲವನ್ನು ಚಾಚು ತಪ್ಪದೆ ಚೆನ್ನಾಗಿ ತಿಳಿದಿದ್ದೇನೆ. ಆದರೆ ತ್ವಂ, ನೀನು ಮಾತ್ರ ನ ತ್ವಂ ವೇತ್ತ ಪರಂತಪ. ಅರ್ಜುನ, ನಿನಗೆ ನಿನ್ನ ಹುಟ್ಟಿನ ಬಗ್ಗೆ ಗೊತ್ತಿಲ್ಲ, ನಿನ್ನ ಕರ್ಮಗಳ ಬಗ್ಗೆ ನಿನಗೆ ಗೊತ್ತಿಲ್ಲ, ನಿನಗೆ ನಂದೂ ಗೊತ್ತಿಲ್ಲ, ನಿಂದೂ ಗೊತ್ತಿಲ್ಲ. ನನಗೆ ನಿಂದೂ ಗೊತ್ತು, ನಂದೂ ಗೊತ್ತು. ಕಾಮನ್ ಏನಂದರೆ ನಿಂದೂ ಅನಂತ, ನಂದೂ ಅನಂತ. ಜೀವರು ಬಹಳ ಬಾರಿ ಬಂದು ಹೋಗಿ ಬಂದು ಹೋಗಿ ಮಾಡ್ತಾರೆ. ನಾನು ಕೂಡ ಬಹಳ ಬಾರಿ ಬಂದು ಹೋಗಿ ಮಾಡ್ತೇನೆ. ನನ್ನ ಹುಟ್ಟು ನಿನ್ನ ಹುಟ್ಟಿಗೆ ವ್ಯತ್ಯಾಸ ಏನು ಅನ್ನುವಾಗ ಮತ್ತೆ ಭಗವಂತ ಹೇಳ್ತಾನೆ, ನಾನು ಹುಟ್ಟಿರದವ ಹುಟ್ಟುತ್ತೇನೆ, ಹುಟ್ಟೇ ಇರದವ. ಕೃಷ್ಣ ಹೇಳ್ತಾನೆ, ಅಜೋಪಿ ಅಜೋಪಿ ಸನ್ ಅವ್ಯಯಾತ್ಮ ಭೂತಾನಾಂ ಈಶ್ವರೋಪಿ ಸನ್ ಪ್ರಕೃತಿಂ ಸ್ವಾಂ ಅಧಿಷ್ಠಾಯ ಸಂಭವಾಮಿ ಆತ್ಮಮಾಯಯ. ತುಂಬ ಮಾತುಗಳಿದೆ. ಭಗವಂತ ಹೇಳ್ತಾನೆ, ನನಗೆ ಹುಟ್ಟೇ ಇಲ್ಲ. ಹುಟ್ಟಿಲ್ಲ ಅಂದರೆ ಜೀವನಿಗೆ, ಚೇತನನಿಗೆ ಜಡ ದೇಹದ ಸಂಬಂಧವೇ ಜೀವರಿಗೆ ಬರುವ ಹುಟ್ಟು.
ನಾವೆಲ್ಲ ಚೇತನರು. ಚೇತನರಿಗೆ ಭಗವಂತ ಜಡ ದೇಹ ಸಂಬಂಧವನ್ನು ಕೊಟ್ಟ. ಚೇತನ ಜಡಗಳ ಸಂಬಂಧ ಆಯಿತು ಅಂತಾದರೆ ಅದನ್ನು ಹುಟ್ಟು ಅಂತ ಕರೀತಾರೆ. ಈ ಜಡ ಚೇತನ ಬೇರೆ ಆಯಿತು ಅಂತಾದರೆ ಸಾವು ಅಂತ ಕರೀತಾರೆ. ಇಂಥ ಹುಟ್ಟುಗಳು ನನಗಿಲ್ಲ. ನನ್ನ ಹುಟ್ಟಿದ ಎಷ್ಟು ಅವತಾರಗಳಿದೆ ಅದು ಯಾವುದು ಜಡವಾದ ದೇಹ ಅಲ್ಲ, ನನ್ನಿಂದ ಬೇರೆಯಾದ ದೇಹ ಅಲ್ಲ. ನಮ್ಮದೆಲ್ಲ ಹಾಗಲ್ಲ, ತಾನಲ್ಲ, ತನ್ನದಲ್ಲ, ಇದರ ಮೇಲೆ ಆಸೆ ತರವಲ್ಲ, ಯಾಕಂದರೆ ಇದು ಹಿಂದೆ ಬಾಹೋದಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ ಅಂತರ್ಯಾಮಿಯಾದ ಭಗವಂತನಿಗೆ ದಾಸನಾಗೋ. ಈ ಅನೇಕ ಜನ್ಮಗಳಲ್ಲಿ ಬಂದಿದ್ದೀಯಾ, ಎಲ್ಲಿಯೂ ದಾಸ ಆಗು ಅಂತ ಯಾರು ನಿಂಗೆ ಹೇಳಲಿಲ್ಲ. ನರಿ ನಾಯಿ ಕುರಿ ಕೋಳಿ ಕತ್ತೆ ಹಂದಿ ಜನ್ಮ 84 ಲಕ್ಷ ಜನ್ಮ ಬಂತು. ಮಾನವ ಜನ್ಮದಲ್ಲಿ ಮಾತ್ರ ಈ ಜ್ಞಾನವನ್ನು ಪಡೀಲಿಕ್ಕೆ ಸಾಧ್ಯ. ಏನಂತ ಪಡಿಬೇಕು? ತಾನಲ್ಲ, ತನ್ನದಲ್ಲ, ಆಸೆ ತರವಲ್ಲ, ಹಿಂದೆ ಬಾಹೋದಲ್ಲ, ಆದ್ದರಿಂದ ದಾಸನಾಗೋ ವಿಶೇಷನಾಗು ಅಂತ ದಾಸರಾಯರು ಹೇಳ್ತಾ ಇದ್ದಾರೆ.